ಸಾಕಷ್ಟು ಜನ ಮೆಸೇಜಲ್ಲಿ ಇಲ್ಲ ಕಾಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಮಧು ನಿಶಾ ಎಲ್ಲ ಹೇಗಿದ್ದಾರೆ ಅಂತ. ಒಂದೇ ಹೊಡೆದು ಬಿಡು. ಅಯ್ಯೋ, ನಮ್ಗೆ ಕೊಡಿ.
ಇಲ್ಲ, ನಾ ಹುಡುಗನ್ ಕೊಡೋದು, ಹುಡುಗನ್ ಕೊಡೋದು.
ಆ? ನಮ್ಗೆ ಕೊಡಿ, ಇರ್ಲಿ. ಏ, ಏನಿದು?
ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋತೀನಿ ಅನ್ಬಿಟ್ಟು ಬಾವ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to my new vlog. Vlog start ಆಗ್ತಾ ಇರೋದು ಕುಶಾಲನಗರದಿಂದ. ಇವತ್ತು ದಾರೆ ದಿನ ಗೈಸ್. ಸೊ ಅದಕ್ಕೆ ಔಟ್ಫಿಟ್ಟು ಪಂಚೆ ಮತ್ತು ಶರ್ಟ್ ಹಾಕ್ಕೊಂಡಿದ್ದೀನಿ. ಎಲ್ಲ ಆಗಲೇ ರೆಡಿ ಆಗಿಬಿಟ್ಟು ಚೌಟ್ರಿಗೆ ಹೋಗಿದ್ದಾರೆ. ಆ್ಯಂಡ್ ಅರ್ಲಿ ಮಾರ್ನಿಂಗು ದೇವ್ರ ತರೋ ಕಾರ್ಯಕ್ರಮ ಎಲ್ಲ ಇತ್ತು. ಅದನ್ನು ನೀಟಾಗಿ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಎದೊಳಕ್ಕೆ ಆಗಲಿಲ್ಲ. ಸೊ ಈಗ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೊರಟಿದ್ದೀನಿ ಗೈಸ್. ಈ ಪಂಚೆ ಶರ್ಟು ಮದುವೆಲಿ ತೊಗೊಂಡಿದ್ದು, ಜಾಸ್ತಿ ಯೂಸೇ ಮಾಡಿಲ್ಲ. ಒಂದೆರಡು ಸತಿ ಹಾಕಿದ್ದೀನಿ ನಾನು ಇಲ್ಲಿವರೆಗೂ. ಐರನ್ ಮಾಡ್ಸೋದೇ ಕಷ್ಟ. ಇಲ್ಲಿ ಸಿಟಿಗೆ ಹೋಗ್ಬಿಟ್ಟು ಐರನ್ ಮಾಡಿಸ್ಕೊಂಡು ಹಾಕೊಳ್ಳೋಣ ಅಂತ. Because ಇದು ಇಟ್ಟಂಗೆ ಇಟ್ಬಿಟ್ರೆ ಅದೇನೋ ಕಟ್ಟಾಗ್ಬಿಡುತ್ತಂತೆ ಸಿಲ್ಕು. ಸೊ ಐರನ್ ಮಾಡಿಸ್ಬಿಟ್ಟು ಈಗ ಪಂಚೆ ಶರ್ಟಲ್ಲಿ ಮಿಂಚಿಂಗ್ ಗಾಯ್ಸ್. ಬನ್ನಿ ಹೋಗೋಣ. ಆಗಲೇ ವಾಲ್ಗ ಹೋಗ್ತಾ ಇದ್ದಾರೆ. Let's go. Hi, how are you?
Hi, I'm fine.
Looking good.
Thank you.
ಯಾವ್ದಿದು dress? ಲಂಗ ದೋಣಿನಾ?
ಲಂಗ ಬ್ಲೌಸ್.
ಲಂಗ ಲಂಗ ಬ್ಲೌಸ್ ಚೆನ್ನಾಗಿದೆ.
ಬ್ಲೌಸ್.
ನಾಷ್ಟ ಮಾಡಿದ್ರಾ?
ಈಗ ಮಾಡಕ್ ಹೋಗ್ಬೇಕು.
ಸರಿ ಸರಿ. ಎಲ್ಲೋದ್ರು ಅಮ್ಮ? ಎಲ್ಲೋದ್ರು?
ಅಮ್ಮ ಮೇಲಿದ್ದಾರೆ.
ಮೇಲಿದಾರ ಅಂತ ಒಳಗೊಳಗೆ ಸ್ಕೀಮು ಆಗ್ತಾವ್ರು. ನನ್ ಬಿಟ್ಟು ನಾಷ್ಟ ಮಾಡ್ತಾ ಇಲ್ಲ ಗುರು.
ಯಾವತ್ತು ಕಟ್ಕೊಂಡು ಮಾಡಿದೆ?
ಆ?
ಯಾವತ್ತು ಕಟ್ಕೊಂಡು ಮಾಡಿದೆ?
ಅಲ್ಲ, ಒಂದ್ ಮಾತಾರ ಬಾಮ ಇದು ನಾ ಬಾ ಅಂತ ಕರ್ದಿ.
ಹೊಟ್ಟೆಸ್ತವ್ರು ಊಟ ತಿಂತಾರೆ ಬಿಡು.
ಹಾ, ನಮ್ಗೆ ಹೊಟ್ಟೆ ಸಿತ್ತಲ್ಲ ಹಂಗಾರೆ.
ಊಟಕ್ಕೆ ಯಾರನ್ನೂ ಕಾಯ್ಬಾರ್ದು.
ಹೆಂಗೈತೆ ಸಂಜು ನಾಷ್ಟ?
ಸಖತ್ತಾಗದೆ.
ನಾನೇ ಹೇಳ್ ಮಾಡ್ಸಿರೋದು.
ಅದಕ್ಕೆ ಚೆನ್ನಾಗಿರೋದು.
ಅಲ್ವಾ? ಇನ್ನು ಮದುವೆ ಗಂಡು ಬಂದಿಲ್ಲ, ಮದುವೆ ಗಂಡು ತಮ್ಮನೂ ಬಂದಿಲ್ಲ. ಬನ್ನಿ. ಇಲ್ಲ, ಏಯ್, ಯಾಕೆ ಮೂಲೆ ಸೇರ್ಬಿಟ್ಟಿದ್ದೀರಾ? ಆಯ್ ಆಯ್, ಮೂಲೆ ಸೇರ್ಬಾರ್ದು, ನೀವು ಮಿಡಲ್ ಅಲ್ಲಿ ಇರ್ಬೇಕು. ನುಸ್ಲಾ ಪಂಚೆ ಕಂಡಿದ್ದೀವಿ.
ಯಾಕಣ ಮಾಡ್ತೀಯ?
ಪಂಚೆ ಎತ್ಕೊ ಬರ್ತಾವನೆ.
ನಿಧಾನ ಇನ್ನು ಮ್ಯಾಕೆ
ನೋಡಿ ಎಂತ.
ಅಲ್ಲಾಡ್ಸ್ಬೇಡ, ಅಲ್ಲಾಡ್ಸ್ಬೇಡ. ಯಾಕೆ ಇರ್ಕೊತೀರ? ನಿಧಾನ ನಿಧಾನ ನಿಧಾನ.
ಓಪ ಓಪ, ಹೆಂಗ್ರು ಈ ತರ ಕೇರ್ ಮಾಡ್ತೀಯ ಹೆಂಡ್ತಿನಾ?
ಅಷ್ಟೇ. ಇವಾಗ ಬಿಟ್ಬಿಟ್ಟಿದ್ರಲ್ಲ, ಇವಾಗ ಬಿಟ್ಬಿಟ್ಟು ಇವಾಗ ಪಟ್ ಹೊಡೆದ್ ಬಿಡ್ತದೆ.
ಈಗ ತಾನೇ ಹೇಳ್ತಾ ಇದ್ದ ಗೈಸ್, ಮೇಲೋಗನ ನಡಿ, ಬೇರೆ ಯಾರು ಇದ್ರೆ ನೋಡ್ಕೊ ಬರೋಣ ಅಂತ. ಈ ಮಗ್ಲಲ್ಲಿ ಹೆಂಡ್ತಿ ಇದ್ರುವೆ ಈ ತರ.
ಬೇರೆ ಯಾರು ಆದ್ರೆ ಗೊತ್ತಿರೋರು ಬಂದ್ರೆ ಅಂತ.
ನೋಡ್ಲಿ ಬಿಡಿ ಅಣ್ಣ, ಚೆನ್ನಾಗಿರೋ ಫಿಗರ್ ಇದ್ರೆ ನೋಡ್ಲಿ.
ಹಾ, ಗೊತ್ತಿರೋರು.
ಬಂದ್ರೆ ಮಾತಾಡ್ಸ್ಕೊ ಬರೋಣ.
ನೀವ್ ಯಾಕೆ ಮಾತಾಡ್ಸಿ? ಮದ್ವೆಯವ್ರು ಮಾತಾಡಿಸ್ತಾರೆ.
ನಮಗೂ ಪರಿಚಯ ಇರ್ತಾರಲ್ಲ.
ನಿನ್ಗೆ ಯಾರು ಪರಿಚಯ ಇದ್ದಾರೋ?
ಅಣ್ಣ ತಮ್ದಿರು.
ಹೆಂಡ್ತಿನೇ ಸರ್ವಸ್ವ ಅಂತ ಬದುಕದ್
ಓ, ಅಣ್ಣ ತಮ್ದಿರು ಅಂದ್ರೆ ಹುಡುಗರು ಕಣ.
ಆಯ್, ಹೆಂಗ್ರೋ ಸಮಾಚಾರ?
ಇಲ್ಲ ಹೇಳಪ್ಪ.
ಏನೋ ನೀನ್ ನೋಡ್ತಾ ಇರೋ ನೈಟೆಲ್ಲ ನಿದ್ದೆ ಮಾಡ್ದೇ ಇರಂಗೆ ಇದ್ಯಾ?
ನೀನ್ ನಿದ್ದೆ ಕೊಡ್ಲಿಲ್ವಲ್ಲ?
ಇಲ್ಲ, ನೈಟೆಲ್ಲ ನಿದ್ದೆನೆ ಮಾಡ್ಲಿಲ್ಲ ಕಣಕ್ಕ. ಬೆಳಗ್ಗೆ ಮದುವೆ ಅಂತ ನನ್ ಪಕ್ಕದಲ್ಲೇ ಮಲಗಿದವನು.
ನಿದ್ದೆ ಯಾರು ಕೊಡ್ಲಿಲ್ಲ?
ಆ ಯಾಕಕ್ಕ?
ಬೆಳಗ್ಗೆಯಿಂದ ಶಾಸ್ತ್ರಗಳಿಗೆ ಎಂತಕ್ಕೂ ಮಾಡೇ ಇಲ್ಲ, ಏನು ಬಿಟ್ಲಿಲ್ಲ ಈಗ ಗೊತ್ತಾನೆ ನೋಡಿ.
ಅಯ್ಯೋ, ಎದ್ದಿದೆ ಲೇಟ್ ಆಯ್ತು. ನೈಟ್ 12 ಗಂಟೆಗೆ ಯಾರೋ ಬರ್ತಡೆ ಕರ್ಕೊ ಹೋಗಿದ್ರಾ? ನೀವಿದ್ದೀರಲ್ಲ, ನಮ್ಮ ಮದುವೆಲೂ ನೀವೇ ಮಾಡಿದ್ರಿ, ಇವ್ರ ಮದುವೆಲೂ ನೀವೇ ಮಾಡ್ಬೇಕು.
ನಿನ್ ಮದ್ವೆಗೂ ಅವ್ರಿಗೆ.
ಆಯ್ತಣ್ಣ. ಅಕ್ಕ ನಮ್ಗೆ ಕೊಡಿ.
ಇಲ್ಲ, ನಾ ಹುಡುಗ ಕೊಡೋದು, ಹುಡುಗನ್ ಕೊಡೋದು ಕೊಡಲ್ಲ.
ಆ ನಮ್ಗೆ ಕೊಡಿ, ಇರ್ಲಿ.
ಚಿನ್ನ ಒಡವೆ ಇಲ್ಲ.
ಎಷ್ಟ್ ಆಯ್ತಾ? ನಮ್ಗೆ ಕೊಟ್ರೆ ಆಯ್ತದಪ್ಪ,
ಚಿನ್ನದ ರೇಟ್ ಜಾಸ್ತಿ ಆಗೈತಲ್ಲ, ಕೊಡಲ್ಲ ಹಂಗೆ.
ನಾವೇ ಹಾಕೋತೀವಿ ಕೊಡಕ.
ಬೇಡ, ಮದುವೆ ಹುಡುಗ.
ಅಣ್ಣ ಲಾಟ್ರಿ ಹೊಡಿತಾವನೆ ಗಾಯ್ಸ್. ಕಚ್ಚೆ ಕಟ್ತಾ ಇದ್ದಾರೆ. ಇದು ಡಿಫ್ರೆಂಟ್ ಆಗಿ ಅವರೇ ಕಟ್ಬೇಕು, ನಮಗೆಲ್ಲ ಕಟ್ಟಕ್ ಬರಲ್ಲ. ಅಂದ್ರೆ ಇನ್ನೊಂದೆರಡು ವರ್ಷ ಸೋಲ್ಡ್ ಔಟ್, ಸೋಲ್ಡ್ ಔಟ್.
ಎಷ್ಟು ವರ್ಷ?
ಜವಾಬ್ದಾರಿ ಬಂದ್ಬಿಡುತ್ತೆ, ಫ್ಯಾಮಿಲಿ ಮ್ಯಾನ್ ಆಗೈತೆ 2 ಅವರ್ಗೆ.
2 ಅವರ್ಗ?
ಹಾ ನಡಿಗೆ ಹಿಂಗ್ ಕಟ್ತಾ ಇದೀರಿ?
ಅವ್ರು ಕತ್ತು ಕಟ್ಕೊಂಡಿದ್ರು, ಅವ್ರು ರೆಡಿ ಕಟ್ತಾರೆ.
ಹಾ
ಅವ್ರದ್ದೇ ಒಂಥರ, ನಮ್ಮದೇ ಒಂಥರ, ನಿಂದೇ ಒಂಥರ, ಮೈಸೂರದೇ ಒಂಥರ. ನನ್ನ ಮಗನೇ
ಆಹಾ head of the family ಇವ್ರೆ. ಅಲ್ಲೊಂದೆರಡು ಇಲ್ಲ ಅಷ್ಟೇ, ಇನ್ನು ವಯಸ್ಸು ಚೆನ್ನಾಗದೆ, 75 ವರ್ಷ ಆದ್ರೂ ಸ್ವಲ್ಪ ಕುಳ್ಳು ಮೋಟು ನಮ್ಮಂಗೆ.
ಎಲ್ಲೂ ಮಟನ್ ಚಿಕನ್ ಎಲ್ಲ ಹೊಡೆದಾರಂತೆ ಏನು.
ಏ ಏನಿದು? ಏನ್ಕಪ್ಪ ಕೊಡೋದಂಗೆ? ಏನೇನೋ ಡಿಫ್ರೆಂಟ್ ಆಗಿ ಏನೇನೋ ಮಾಡ್ತಾವ್ರೆ ನೋಡಿ. ನಿಮ್ಮ ಯಜಮಾನ್ರ ಬಾಯಿಗೆ ಬಾಳೆ ಇಟ್ರು. ಕಾಲ್ ತೊಳಿತಾ ಇದಾರೆ ಗೈಸ್ ಗಂಡಿಗೆ.
ಅಣ್ಣ, ನೀರ್ ಬಿಡ್ರಿ ನೀವು, ಅವ್ರ ಕಾಲ್ ತೊಳಿಲಿ. ಹಾ, ಅವ್ರು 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 ಬಿಡ್ಬೇಕು, ಇವ್ರು ತೊಳಿಬೇಕು.
ಹಾ ಮೆಂಟರ್ ಇವ್ರು, ಇವ್ರು ಹೇಳ್ಕೊಟ್ಟಂಗೆಲ್ಲ ನಡೀತದೆ.
ಹಾ.
ಮಾವ ತೊಳೆಯೋದು.
ಹುಡುಗಿ ತಮ್ಮ
ಸರ್ ನಿಲ್ಸ್ತಟ್ಕನೆ ನಿಲ್ಸ್ತಟ್ಕೆ ಮಾಂಗಲ್ಯ ಮಾಡಿಸ್ಬಿಡೋದ ಅಲ್ವಾ? ಏನ್ ಬೇರೆ ಏನ್ ಮಾಡೋದ್ ಬೇಡ.
ಅಕ್ಷಯ್ ಇಲ್ಲೇ ಸೂಪರ್. ಹೇಗೆ ಹೇಗೆ?
ಇವತ್ತಿನ ಗೋಲ್ಡ್ ರೇಟು ಶಾಕ್ ಆಗ್ಬೇಡಿ, 16,395 ರೂಪಾಯಿ. ನೆನ್ನೆ 15,000 ಚಿಲ್ಲರೆ ಇತ್ತು, 16,000 ಆಗಿದೆ ಈಗ. ಅದಕ್ಕೆ ಎಲ್ಲ ಗಂಡ ಐಕ್ಳು ಇಲ್ಲಿ ಕುತ್ಕೊಂಡು ಸಭೆ ಹಾಕಿದೀವಿ. ಎಲ್ಲ ಹೆಣ್ಮಕ್ಳುಗಳು ಏನಿಲ್ಲ ಅಂದ್ರೆ ಮಿನಿಮಮ್ ಒಂದ್ 150 ಗ್ರಾಮ್ ಹಾಕವ್ರೆ. ಏನ್ ಮಾಡುವ ಶ್ಯಾ?
ಶರ್ಟ್ ರೆಡಿ, ಶರ್ಟ್ ರೆಡಿ, ಬಿಸ್ಕತ್ ರೆಡಿ.
ಏನ್ ಮಾಡುವ?
ಸೇಫ್ಟಿಯಾಗಿ ನೋಡ್ಕೊಬೇಕು ಅವ್ರನ್ನ.
ನಿಮ್ದೇ ಮದ್ವೆ, ನೀವು ಅಂದ್ರೆ ನೋಡುವ.
ಅದಕ್ಕೆ ಸೇಫ್ಟಿಯಾಗಿ ನೋಡ್ಕೋಬೇಕು ಅಂತ ಹೇಳ್ತಾ ಇರೋದು.
ಇವರೆಲ್ಲ ಎಲ್ಲ ಬುದ್ಧಿವಂತರು ಗಾಯಸ್. ಇಲ್ಲಿ ನೋಡಿ, ಉಂಗ್ರನೇ 20 ಗ್ರಾಮ್ ಮಾಡಿಸಿ, ಚೈನ್ನೇ ಒಂದ್ 50 ಗ್ರಾಮ್ ಮಾಡಿಸಿ. ಹೆಂಗ್ರು?
ಶೂಟ್ ಮಾಡು, ಹೇಳ್ತೀನಿ. ದಾಸಪ್ಪನ್ ನೋಡ್ಬಿಟ್ಟು ಸದ್ರೈತಿ. ಬಿಸ್ಕತ್ ಮಾಡ್ಸೋಣ. ಬಿಸ್ಕತ್ತು.
ಬಿಸ್ಕೆಟ್, ಬಿಸ್ಕೆಟ್ ಅಲ್ಲ ಬಿಸ್ಕತ್. ಅಣ್ಣ ಕಂಗ್ರ್ಯಾಚುಲೇಷನ್, ಆಲ್ the best. ನಿಮ್ಗೂ ಅಷ್ಟೇ ಒಳ್ಳೇದಾಗ್ಲಿ. ನಮ್ಮ ಹುಡ್ಗ ಸಿಕ್ಕಿರೋದು ಎಷ್ಟು ಖುಷಿ ಆಗ್ತಿದೆ ನಿನಗೆ? ನಮ್ಮ ಹುಡುಗಿ ಸಿಕ್ಕಿರೋದು ಎಷ್ಟು ಖುಷಿ ಆಗ್ತಿದೆ? ಹಾ, ಒಳ್ಳೇದಾಗ್ಲಿ. ದಾರೆ ನೀರ್ ಬಿಡುವ ಈಗ. ಯಾಕೆ?
ನನ್ನಂತ ಹುಡುಗಿನ ಮದ್ವೆ ಆಯ್ತಿದ್ರಲ್ಲ.
ಅಯ್ಯೋ, ನೀವು ಅವ್ರ ಮನೆಗ್ ಬಂದು ಬೆಳಕು ತರಬೇಕು.
ಎಂಟ್ರಿ.
ನೈಸ್, ನಮ್ಮ ಮಾವ ಬಂದ್ರು. ವೆಂಕಿ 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 ವೆಂಕಿ. ನಾವು ಈಗ ಡಾಕ್ಟರ್ ಕೆಡ ಆಗಿದೀವಿ.
ಕನ್ನಡ ಬಂದಾಸ
ವೆಂಕಿ ವೆಂಕಿ.
ನೀನು
ಹಾ, ಹೆಂಗಪ್ಪ ಡ್ಯಾನ್ಸ್ ಆಡೋದು? ಗೈಸ್, ಅಲ್ಲಿ ಊಟ ಮಾಡ್ತಾ ಇದಾರೆ, ನಾವಿಲ್ಲಿ ಫನ್ ಮಾಡ್ತಾ ಇದೀವಿ. ಈಗ ಕಪಲ್ಸ್ಗೊಂದು ಪ್ರೀ ವೆಡ್ಡಿಂಗ್ ಶೂಟ್ ಆಯ್ತು. ನೆಕ್ಸ್ಟ್ ಈ ಕಪಲ್ಸ್ ಮಾಡ್ಕೊಡ್ಬೇಕು. ಯಾಕ್ಲಾ, ಏನಾಯ್ತಾ? ಚೆನ್ನಾಗೈತೆ, ಚೆನ್ನಾಗಿದೆ ಇಷ್ಟೊತ್ತವೆ.
ಇಟ್ಕೊಳ್ಳೋಣ, ಇಟ್ಕೊಂಡು ಇಟ್ಕೊ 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 ಹಿಡ್ಕೋತು ಹಿಡ್ಕೋತು ಹಿಡ್ಕೋತು.
ಈಗ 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 ಅಲ್ಲೋಡಲ್ಲಿ ಸಾರಿ ಕೇಳು, ಸಾರಿ ಕೇಳು, ಕೇಳು, ಸಾರಿ ಸಾರಿ ಕೇಳು, ಸಾರಿ ಕೇಳು.
ಹೊಡೆದ್ಬಿಡು ಅಲ್ಲಿ, ಹೊಡೆದ್ಬಿಡು, ಹಂಗ ಮಾಡು.
ಡಿಚ್ಚಿ ಹೊಡಿ.
Madan Gowda ಹೊಡೆದ್ಬಿಡು ಅಂದ ಕಚ್ಚುದ್ನೆ, ಹೊಡೆದ್ಬಿಡು.
ಡಿಚ್ಚಿ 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 ಹೊಡಿ.
ಹಾ, ಹೊಡೆದ್ಬಿಡಪ್ಪ, ಒಂದೇಟ್ ಹೊಡೆದ್ಬಿಡು.
ಹೊಡೆದ್ಬಿಡು.
ಅಯ್ಯೋ, ಎರಡ್ ಇಲ್ಲ,
ಅಯ್ಯೋ,
ಎಂತ ಏಟು.
ಇನ್ನೊಂದು ಹೊಡೆದ್ಬಿಡು.
ಸಾರಿ, ನೀನು ಸಾರಿ ಏನ್ಬಿಡು, ಸಾರಿ ಏನ್ಬಿಡು.
ಸಾರಿ ಕೇಳು. ಹಾ, ಹೊಡೆದ್ಬಿಡು, ಸಾರಿ ಕೇಳೋದು ಯಾರು?
ಹ್ಞೂ, ನೀನು.
ನಡೀರಿ, ಆಯ್ತು. ನೀವು ಕರ್ಕೊಂಡ್ ಬಂದಿದ್ದ ಕೆಲಸ ಮುಗೀತು ನಿಮ್ದು. ರೂಮ್ ಖಾಲಿ ಮಾಡ್ಕೊಂಡು ಹೋಯ್ತಾ ಇರ್ಬೇಕು. ಏನೋ ಒಳ್ಳೆ ದೊಡ್ಡ ಗಂಡ್ಸಂಗ್ ಕಾಣಿಸ್ತೀಯಲ್ಲ ಶಿಷ್ಯ.
ಗಂಡ್ಸೆ ಕಣ ನಾನು.
ಫಿಗರ್. ನಾನೇ ಈ ತರ ಶರ್ಟ್ ತಗೋಬೇಕು ಐಸ್ಲೆ ನೀನು. ಚೆನ್ನಾಗೈತೆ, ಚೆನ್ನಾಗೈತೆ, ಚೆನ್ನಾಗೈತೆ.
ಚೆನ್ನಾಗೈತಾ? ಹೇಳ್ದೆ ತಾನೇ ಶಿಷ್ಯ ಹೊಲ್ಸ್ಕೊಳ್ಳೋದು. ನಾನು ಯಾವತ್ತೂ ಹೊಲ್ಸಿರೋದು ಯಾವತ್ತೂ ನೋಡಿಲ್ಲ ಅಂತ.
ಗೈಸ್, ನನ್ಗೆ ಹೊಲ್ಸಿರೋ ಬಟ್ಟೆ ಹಾಕೊಳಕ್ಕೆ ಏನೋ ಒಂಥರ ಅನ್ಕಂಫರ್ಟೇಬಲ್, ಚೆನ್ನಾಗಿ ಕಾಣಿಸುತ್ತೆ.
ಒಂದ್ಸರಿ ಹಾಕು.
ಏಯ್ ಏಯ್, ನಮ್ಮ ಮದರ್ ಇಂಡಿಯಾನ ತೋರ್ಸೇ ಇಲ್ಲ ಗೈಸ್ ಈ ಬ್ಲಾಗಲ್ಲಿ. ಮೌ ನಮ್ ಜೊತೆ ಯಾಕೆ ಬರ್ತಾ ಇದೀಯಾ ಬಸ್ಸಲ್ ಬಾ.
ಇಲ್ಲ, ನಾ ಕಾರಲ್ಲೇ ಬರೋದು.
ಆಧಾರ್ ಕಾರ್ಡ್ ತಂದಿಲ್ವಂತೆ.
ಆಯ್ತು.
ಆಧಾರ್ ಕಾರ್ಡು.
ಆಯ್ತಾ ಗುರು ಆಧಾರ್ ಕಾರ್ಡು? ಯೂಸ್ ಮಾಡ್ತೀರಾ ಆಧಾರ್ ಕಾರ್ಡ್ನ?
ಹಾ, ಊರಿಗೆಲ್ಲ ಆಧಾರ್ ಕಾರ್ಡಲ್ಲೇ ಅಪ್ಪ ಓಡಾಡೋದು.
ಊರಿಗೆ ಬರೋದ್ರೆ ಯಾರು?
ನಮ್ಮ ಅಮ್ಮ ಬಸ್ಸಲ್ಲಿ ಹೋಗಲ್ಲ, ನಾನು ಕಾರಲ್ಲೇ ಹೋಗ್ಬೇಕು ಅಂತ ಹೊರಟಿದೀವಿ. ಇಲ್ಲಿ ಹೆಂಗೆ ಅಂದ್ರೆ ಗೈಸ್, ಸಂಪ್ರದಾಯ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕಡೆ ಇದೇ ಥರ ಇರ್ತದೆ. ದಾರಿ ಆಗಿ ತಾಲಿ ಕಟ್ಟಾದ್ಮೇಲೂ ಕೂಡ ರಿಸೆಪ್ಷನ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಲೇಟು. ಇಷ್ಟೊತ್ತಿಗೆಲ್ಲ ನಮ್ಮ ಕಡೆ ಆಗಿರೋ ಚೌಟ್ರಿ ಮುಟ್ಬಿಡುವ ಅಲ್ವಾ?
ಹಾ,
ಹಾ,
10, 11 ಗಂಟೆ, 12 ಗಂಟೆ, 1 ಗಂಟೆ ಬಿಡ್ತಾರೆ.
ಇಷ್ಟೊತ್ತವರೆಗೂ ಆರಾಮ್, ಇಷ್ಟೊತ್ತವರೆಗೂ.
ಹೋಗ್ಬಿಡ್ತೀವಿ ನಾವು. ಅಮ್ಮ ನಗ್ತವ್ರೆ ಕೂತ್ಕೊಂಡು ಜನ ಬರ್ತಾರಂತ ನೋಡಿ.
ಇನ್ನು ಸಂಜೆ ಆಯ್ತದ್ವೆ ಅವ್ರು ಹೊರಡೋದು. 6 ಗಂಟೆ ಆಯ್ತದ ನೋಡು.
ಹಾ, ಅದಕ್ಕೆ
ಇವತ್ತು ಇರ್ತದ ಕಣೋ, ಇವತ್ತು ಇದ್ದು ನಾಳೆ ಅಂತೆ. 3 ದಿವಸ ಬುಕ್ ಮಾಡ್ತಾರಂತವ್ರು
ಹಾ
ಏನಾಗರಮ್ಮ?
ಚೌಟ್ರಿನ.
ಏ ಇಲ್ಲ, ಬಂದ್ಬಿಡ್ತಾರೆ ಇವಾಗ.
ಅಲ್ಲ, ಇವತ್ತು ಕೆಲವು ಕಡೆ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದ್ರೆ 3 ದಿವಸ ಹಂದಿ ಮಾಂಸ ಮಾಡ್ತಾರಂತೆ.
ಹಾ ಹಾ, ಇಲ್ಲಿ ಕೇಳಲೆ ಏನೇನ್ ಮಾಡ್ತಾರೆ ಅಂತ.
ಹಬ್ಬ ಬನ್ನಿ ಗೈಸ್, ಈಗ ನಾವು ಮೂರ್ ಜನ ನಮ್ಮ ಕಾರಲ್ಲಿ ಹೋಗೋಣ. ಏನೇನ್ ಮಾಡ್ತಾರಮ್ಮ ಈ ಕಡೆ?
ಹಂದಿ ಮಾಂಸ, ಹಂದಿ ಮಾಂಸ, ನೈಟೆಲ್ಲ ಡ್ಯಾನ್ಸು.
ಹಾ, ಡ್ಯಾನ್ಸು.
ಎಲ್ಲ ಮಾಡ್ತಾರಂತ ಕೇಳು. ಗೌರಮ್ಮನ್ ಗೊತ್ತಿರೋಷ್ಟು ನಿನ್ ಗೊತ್ತಿಲ್ಲವಲ್ಲ ಅಡ್ಡ ಮಗನೇ.
ಡ್ರೆಸ್ ಹಾಕ್ಸ್ಕೊಂಡ್ ಬಂದಿದ್ರೆ ಡ್ಯಾನ್ಸ್ ಆಡಿರೋದು. ಬನ್ನಿ ಗೈಸ್, ನಾವು ಮೂರ್ ಜನ ಈಗ ಹೊರಟ ಊರ್ ಕಡೆಗೆ. ಸಿಗ್ತೀವಿ ಊರಲ್ಲಿ. ಗಂಡು ಹೆಣ್ಣನ್ನ ಬರ ಮಾಡ್ಕೊಳ್ಳೋಣ ಅಲ್ಲಿಗೋಗಿ.
ಲಗೇಜ್ ಇಲ್ಲ.
ಲಗೇಜ್ ಆಯ್ತಲ್ಲ.
ಗಂಡು ಹೆಣ್ಣು ಸ್ವಗೃಹಕ್ಕೆ ಎಂಟ್ರಿ ಆಗಿದ್ದಾರೆ. ಏನೋ ಹೂವು ಆಗ್ಲೇ ಬಾಡಾಗದೆ.
ಯಾವ ಯಾವ ಎರಡು ಬಿಚ್ಚಾಕ್ಬೇಕಣ ಇರೋ.
ಹಾ, hi madam, welcome to our home. ನಿಮ್ಮೇನಿಂದ ಇದು ನಿಮ್ಮ ಮನೆ, ಅದು ತವರ ಮನೆ, ಇದು ನಿಮ್ಮ ಮನೆ. ಏನಂತ ಗುರು?
ಸತ್ಯ.
ಸತ್ಯ ಅಲ್ವಾ? ಹಿರಿಕರು ಅಂತ ಇದ್ದಾರೆ ಅವರ, ಕೇಳ್ಬೇಕು ಅವ್ರನ್ನ.
ಈಗ 2 ತಿಂಗಳಾಗೈತೆ ಮದುವೆ ಆಗಿ.
ಹೆಂಗ್ರು? 2 ತಿಂಗಳಾಗಿರೋದು. 2 ತಿಂಗ್ಳಿಗೆ 60 ದಿನಕ್ಕೆ 30 ಅವತಾರ ಆಡಿದೀವಿ.
ಯಾವ ಥರ ಆಗ್ಲಿಲ್ಲ.
ನಿಜವಾಗ್ಲೂ ಅದಕ್ಕೆ ಕಾಲಕ್ಕೆ ಬೀಳ್ಬೇಕು ಮೈದ್ನ ಬಾ.
ಶಾಸ್ತ್ರ ಕಣ ಅದು.
ಶಾಸ್ತ್ರ ಅದು.
ಅವ್ರೇನ್ ಇವ್ರು ಬದಾದಂಗೆ ಮನೆ ಖಾಲಿ ಮಾಡ್ಬಿಟ್ಟ ಯಾಕೋ ಬಾರೋ ಕಡ.
ಈಗ ಬರೀ ರೂಮ್ ಮಾತ್ರ ಖಾಲಿ ಮಾಡಕ್ ಹೇಳಿರೋದು.
ಸೇತುವೆ ಬಿಟ್ಬಿಟ್ಟು ಹೊಂಟೋದ ಆ ದೇವಸ್ಥಾನಕ್ಕೆ.
ಎಲ್ಲಿ?
ಏ ರಾಜಣ್ಣ ಕರ್ಕೊ ಬರುವ ಅಂದ್ಬಿಟ್ಟದೆ ರಾಜಣ್ಣ.
ಓ, ರಾಜಣ್ಣ ಬಂದ್ ನಿಂತಿರ್ಲಿವಲ್ಲಿ.
ನಾವ್ ಬಿಟ್ಟು
ಗೈಸ್, ನಮ್ಮ ಅಕ್ಷಿ ಹೃದಯವಂತ, ಹೃದಯದಲ್ಲಿ ಏನ್ ಗುರು ಶ್ರೀಮಂತಿಕೆ ಜಾಸ್ತಿ ಇದೆ.
ಹೇಳ್ದ, ನೀವ್ ಹೇಳ್ದ ನಿಮ್ ಕರ್ಕೊಂಬರಕ್ ಅನ್ನೋ.
ಕೈಯಲ್ಲಿ ಎಷ್ಟು ಸಿಗ್ತದೆ ಅಷ್ಟು ನೋಟ ಹಾಕ್ತಾನೆ ಈಗ ಆರತಿ ಎತ್ತದವ್ರಿಗೆ. ವಿಡಿಯೋದಲ್ಲಿ ತೋರಿಸ್ತೀನಿ ಗೈಸ್ ಅವ್ನು ಎಷ್ಟು ಕೊಡ್ತಾನೆ ಅಂತ.
ಖರ್ಚಿಪ್ ಖರ್ಚಿಪ್ ಇದ್ರೆ ಖರ್ಚಿಪೇ ಜೋವನ್ ಏನಿರ್ತಾರೆ ಅದು.
ಭವ್ಯಕ್ಕ ಕೇಳ್ಕ ಮನ್ಸಲ್ಲೇ,
ಏನಂತ ಕೇಳಲಿ?
ಜೋಬಲ್ಲಿ ಎಷ್ಟು ಸಿಗ್ತದೆ ಅಷ್ಟು ಹಾಕ್ಲಿ ಅಂತ. ಶಾಸ್ತ್ರ ಕಣ.
ಇದೇನಿದು
ಏನ ಅಪ್ಪ, ನಮ್ಮೂರೆಲ್ಲ ನೋಟ್ ನಡೆಯೋದೇ ಇಲ್ಲ.
ಗುಂಡ ಗುಂಡ ಲಾ ಗುಂಡ, 100 100 ಚೇಂಜ್ ಇದ್ರೆ ಕೊಡಿ.
ಚೇಂಜ್ ಮಾಡ್ಸ್ಕೊಂಡ್ಬಿಟ್ಟಿದೇನು?
ತಗೋ ತಗೋ, ಇಲ್ಲ ಐತೆ.
ಹಾಕಿ ಹಾಕಿ.
ಆಂಟಿ ಆಂಟಿ 100 ರೂಪಾಯ ನಮ್ಮೂರಲ್ಲಿ ಓಡ್ತದ ಇದು? ಮೆಂಟರ್ಗಳು ಎಷ್ಟು ಜನ ಅವ್ರು ನೋಡಿ, ಇಲ್ಲೊಬ್ರು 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 ಹೇಳ್ಕೊಡಕ್ಕೆ, ಹಂಗ್ ಮಾಡವ ಹಿಂಗ್ ಮಾಡವ ಅಂತ. ಅಲ್ಲಿ ಇನ್ನೊಬ್ರು ಒರಿಜಿನಲ್ ಅತ್ತೆ ಹಿಂದೆ ಅವ್ರೆ.
ಅಲ್ಲ.
ನಿಂಗೆ ಏನ್ ಬೇಕು, ಏನ್ ಕೇಳ್ಬೇಕು ಕೇಳ್ಬೇಕು. ಬಾಯ್ಬಿಟ್ಟು ಎಡ್ ಹಾಕೊಂಡ್ರೆ ಏನ್ ಬೇಕು ಕೇಳ್ಕೊ.
ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೋತೀನಿ ಅಂದ್ಬಿಟ್ಟು ಬಾವ.
ಸರಿ ಬಾವ, ಆಯ್ತು. ಏ, ಅದಾಗಲ್ಲ, ಏಜ್ ಡಿಫ್ರೆನ್ಸ್ ಬರ್ತದೆ. ಮನೆ ಚೆನ್ನಾಗ್ ನೋಡ್ಕೋ, ಅಪ್ಪ ಅಮ್ಮನ್ ಚೆನ್ನಾಗ್ ನೋಡ್ಕೋ, ಯಜಮಾನ್ರು ಚೆನ್ನಾಗ್ ನೋಡ್ಕೋ ಬಾ.
ಓ ಗೈಸ್, ಇವ್ರು ಇವ್ರಿಗೆ ಇದ್ ಮಾಡಿ ಅಂತಂದ್ರೆ ಇಲ್ಲಿ ಒಪ್ಪಂದ ಮಾಡ್ಕೋತಾವ್ರೆ ಇವರು. ಹಾ, ಬಲಗಾಲದಲ್ಲಿ
ವದಿ ವದಿ.
ಅಯ್ಯ, ಅದೇನೋ ಡೈಲಾಗ್ ಹೇಳ್ಕೊಡ್ತಾ ಇರ್ತಾನೆ, ಮನೆ ಹಾಲಾಗ್ಲಿ ಅದೇನೋ ಹೇಳ್ತಾ ಇರ್ತಾನೆ.
ಬಾ ಬಾ ಬಾ. ಅದು ಆಮೇಲೆ ಈ ಕಡೆಯಿಂದ ಹೋಗಾಗ
ನೆರ್ವಿ ಮಾಡ್ಕೊ ಹೋಗುವಾಗ.
ಹೌದಾ?
ಹಾಲಲ್ಲಿ.
ಗುಡ್ ಮಾರ್ನಿಂಗ್ ಗೈಸ್. ನೈಟ್ ಮದುವೆ ಮುಗಿಸ್ಕೊಂಬಂದಿದ್ದು ಲೇಟ್ ಆಯಿತು. Because ಇಲ್ಲಿಂದ ಕುಶಾಲನಗರ ಹೋಗ್ಬೇಕು, ಕುಶಾಲನಗರದಿಂದ ಇಲ್ಲಿಗೆ ಬರಬೇಕು. ಹೆವಿ ಲಾಂಗು, ಟಯರ್ಡ್ ಆಗ್ಬಿಟ್ಟಿತ್ತು ಬಾಡಿ. ಮದುವೆಗೆ ಮಧು, ನಿಶಾ ಎಲ್ಲರೂ ಬರಬೇಕಾಗಿತ್ತು. ನಿಮಗೆ ಗೊತ್ತು ಯಾಕೆ ಬಂದಿರಲ್ಲ ಅಂತ. ಒಂದು ಇನ್ಸಿಡೆಂಟ್ ಆಯಿತು. ಸೊ ಅದರಿಂದ ಈಚೆ ಕಡೆ ಬರೋಕ್ಕೆ ಅವರು ಇನ್ನೂ ಟೈಮ್ ತೊಗೋತಾ ಇದ್ದಾರೆ. ಸಾಕಷ್ಟು ಜನ ಮೆಸೇಜಲ್ಲಿ ಇಲ್ಲ ಕಾಮೆಂಟಲ್ಲಿ ಕೇಳ್ತಾ ಇದ್ದೀರಾ ಮಧು ನಿಶಾ ಎಲ್ಲ ಹೇಗಿದ್ದಾರೆ ಅಂತ. ಯಾ, they are okay, ಚೆನ್ನಾಗಿದ್ದಾರೆ. ಸ್ವಲ್ಪ ನಿಶಾ ತುಂಬ ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿದ್ರಲ್ಲ ದಿಶಂಗೆ. ಸೊ ಚೈಲ್ಡ್ಹುಡ್ ಫ್ರೆಂಡ್ ಬೇರೆ, ಜೊತೆ ಜೊತೆಯಲ್ಲಿ ಬೆಳ್ಕೊಂಬಂದಿರೋದು. ಸೊ ಅವರು ಇನ್ನೂ ನಿಶಾ ಒಂದು ಸ್ವಲ್ಪ ಈಚೆ ಕಡೆ ಬರೋಕ್ಕೆ ಇನ್ನೂ ಟೈಮ್ ತೊಗೋತಾ ಇದ್ದಾಳೆ. ಇವರೆಲ್ಲ ಆಲ್ ರೈಟ್. ಆ್ಯಂಡ್ ನಿಶಾನ ಕೂಡ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಮಧು, ನಿಖಿಲ್ ಅವರು ಎಲ್ಲರೂ, ಮನೇಲಿ ಯಾರು ಇದ್ದಾರೆ ಎಲ್ಲರೂ ಕೂಡ. ಸೊ ಆದಷ್ಟು ಬೇಗ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ನಾನು ಅಂದ್ಕೊತೀನಿ. ಎಸ್, ಏನು ಮಾಡೋಕ್ಕಾಗಲ್ಲ ಗೈಸ್, ಲೈಫ್ ಅಂತಂದಮೇಲೆ ಎಲ್ಲನೂ ಅಕ್ಸೆಪ್ಟ್ ಮಾಡಬೇಕು. ಇವತ್ತು ಇದ್ದವ್ರು ನಾಳೆ ಇಲ್ಲ ಅಂತಂದರೆ ನಾವು ಏನು ಪ್ರಿಡಿಕ್ಟ್ ಮಾಡಬೇಕಾಗುತ್ತೆ ಅಂತಲೇ ಗೊತ್ತಾಗಲ್ಲ ಗೈಸ್ ಒಂದೊಂದು ಸತಿ ಲೈಫಲ್ಲಿ. ದಿಶಾ ತುಂಬ ಒಳ್ಳೆ ಹುಡುಗಿ, ಸೋ ಕೈಂಡ್, ತುಂಬ ಸಖತ್ತಾಗಿ ಮಾತಾಡ್ಸೋದು ಹುಡುಗಿ. ಒಂದು ಸತಿ ಯೋಚನೆ ಮಾಡಿದ್ರೆ ಬೇಜಾರಾಗುತ್ತೆ, ಹೆಚ್ಚು ವಯಸ್ಸು ಬೇರೆ ಚಿಕ್ಕದು, ಏನು ಪ್ರಿಡಿಕ್ಟ್ ಮಾಡೋದು ಅಂತಲೂ ಗೊತ್ತಾಗಲ್ಲ. ಎಸ್, ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ like, share, comment. Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. See in the next vlog. Bye.